ಹಾಯ್ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಬೆಳಗ್ಗೆಯಿಂದನೇ. ಇವತ್ತಿನ ವ್ಲಾಗ್ ಬಂದು ಭಾನುವಾರದ ವ್ಲಾಗ್ ಇದಾಗಿರುತ್ತೆ. ಅಂದರೆ ಒಂಬತ್ತನೇ ತಾರೀಕು ನಾಗರ ಪಂಚಮಿ ಇತ್ತು. ನನಗೆ ಹುಷಾರಿಲ್ದಿರೋ ಕಾರಣಕ್ಕೆ ಒಂಬತ್ತನೇ ತಾರೀಕು ನಾನು ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಭಾನುವಾರ ಮಾಡ್ತಾ ಇರೋವಂಥದ್ದು ಹನ್ನೊಂದನೇ ತಾರೀಕು. ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟು ಮನೆಯೆಲ್ಲ ಕ್ಲೀನ್ ಮಾಡಿ ಕೆಲಸ ಮಾಡಿ ಎಲ್ಲನೂ ಮುಗಿಸಿ ಆನಂತರ ಇವಾಗ ನಾನು ಫ್ರೆಶ್ ಅಪ್ ಆಗಿ ಇಲ್ಲಿ ಬಾಗಿಲಿಗೆಲ್ಲ ಅರಿಶಿನ ಕುಂಕುಮ ಇಡ್ತಾಯಿದ್ದೀನಿ. ಮಕ್ಕಳೆಲ್ಲ ಮಾತ್ರ ಯಾರೂ ಎದ್ದೊಳ್ತಾ ಇಲ್ಲ, ಎಲ್ಲ ಚೆನ್ನಾಗಿ ನಿದ್ದೆ ಮಾಡ್ತಿದ್ದಾರೆ. ಪ್ರತಿ ವರ್ಷ ಏನಂದರೆ ಆಲ್ಮೋಸ್ಟ್ ಅವ್ರು ಸ್ಕೂಲ್ ಇರೋ ಟೈಮಲ್ಲೇ ಅವ್ರಿಗೆ ಬರುತ್ತೆ. ಈ ಒಂದು ಹಬ್ಬಕ್ಕೆಲ್ಲ ಏನು ಮಕ್ಕಳಿಗೆ ಸ್ಕೂಲ್ ರಜೆ ಎಲ್ಲ ಕೊಡೋದಿಲ್ಲ. ಅವರು ಸ್ಕೂಲಿಗೆ ಹೋಗಬೇಕಾದ್ರೆ ಏನು ಮಾಡ್ತೀನಿ, ಬೆಳಗ್ಗೆನೇ ಪೂಜೆ ಮುಗಿಸ್ಕೊಂಡು ಹಾಗೆ ಅವ್ರನ್ನ ಸ್ಕೂಲಿಗೆ ಬಿಟ್ಟು ಆನಂತರ ನಾವು ಮನೆಗೆ ಬರೋದಾಗ್ತಿತ್ತು. ಆದರೆ ಈ ಸರಿ ಅವರು ರಜೆ ಇರೋ ದಿನ ನಾನು ಹಬ್ಬ ಮಾಡ್ತಾ ಇರೋದ್ರಿಂದ ಏನು ಮಾಡಿದ್ರು ಎದ್ದೊಳ್ತಾ ಇಲ್ಲ, ಎಷ್ಟು ಎದ್ದೊಳ್ಸಿದ್ರು ಎದ್ದೊಳ್ತಾ ಇಲ್ಲ. ಹಂಗಾಗಿ ಅವ್ರಿಗೆ ಯಾವಾಗ ಎದ್ದೇಳಬೇಕು ಅನಿಸುತ್ತೋ ಎದ್ದೊಳ್ಳಿ. ಅಷ್ಟರಲ್ಲಿ ನನ್ನ ಕೆಲಸ ಏನಿರುತ್ತೆ ನನ್ನ ಕೆಲಸ ಎಲ್ಲನೂ ಮಾಡಿ ಮುಗಿಸ್ಕೊಂಬಿಡೋಣ. ಇನ್ನು ತಂಬಿಟ್ಟೆಲ್ಲನೂ ಕೂಡ ಕಟ್ಟೋದಿತ್ತು. ಬೆಳಗ್ಗೆ ಎದ್ದು ನಾನು ಸ್ನಾನ ಎಲ್ಲ ಆದಮೇಲೆ ಅಕ್ಕಿ ಎಲ್ಲನೂ ಕೂಡ ನೆನೆಸಿಟ್ಟಿದ್ದೆ. ಇವಾಗ ಅದನ್ನು ನೀರೆಲ್ಲನೂ ಕೂಡ ಸೋರ್ಲಾಕ್ಬಿಟ್ಟು ಒಣಗೋದಕ್ಕೂ ಕೂಡ ಇಟ್ಟಿದ್ದೆ. ಫ್ಯಾನ್ ಹಾಕ್ಬಿಟ್ಟು ಒಣಗೋದಕ್ಕೆ ಇಡ್ತೀನಿ. ಸುಮಾರು ಹೊತ್ತು ಆ ಥರ ಎಲ್ಲ ಏನು ನೆನೆಸೋದಿಲ್ಲ. ರಾತ್ರಿಯೇ ನಾನು ಏನು ಮಾಡ್ತೀನಿ ಅಂದರೆ ಒಂದು ಬೌಲಲ್ಲಿ ಎಷ್ಟು ಅಕ್ಕಿ ನಮ್ಮ ಮನೆಗೆ ಹಾಕ್ಕೊಳ್ತೀವಿ ಅಂದರೆ, ನಮ್ಮಲ್ಲೆಲ್ಲ ಉಂಡೆ ಕಟ್ಟೋ ಅಂಥದ್ದು, ನಮ್ಮ ಅತ್ತೆ ಮನೆಯೆಲ್ಲ ಉಂಡೆ ಕಟ್ಟಿ ಮಾಡ್ತಾರೆ. ಅದಕ್ಕೆ ಒಂದೆರಡು ಲೋಟದಷ್ಟು ಅಕ್ಕಿ ಅಕ್ಕಿನ ಹಾಕ್ಕೊತೀನಿ. ಎಳ್ಳು ತಂಬಿಟ್ಟಿಗೆ ಒಂದು ಲೋಟದಷ್ಟು ಯೂಸ್ ಮಾಡೋದು. ಅಂದರೆ ಎರಡು ನಾವು ಅಕ್ಕಿ ತಂಬಿಟ್ಟು ಮಾಡ್ತೀವಿ, ಎರಡು ಉಂಡೆ ಅಕ್ಕಿ ತಂಬಿಟ್ಟು, ಒಂದು ಉಂಡೆ ಎಳ್ಳು ತಂಬಿಟ್ಟು ಮಾಡುವಂಥದ್ದು. ಹಂಗಾಗಿ ಏನು ಮಾಡ್ತೀನಿ, ಎಳ್ಳೆಲ್ಲನೂ ಕೂಡ ಎಲ್ಲ ಸರಿ ಏನು ಮಾಡ್ತಾಯಿದ್ದೆ, ಹಬ್ಬದ ದಿನವೇ ಅವತ್ತಿನ ದಿನವೇ ತೊಳೆದ್ಬಿಟ್ಟು ಒಣಗಾಕಿ ಎಲ್ಲ ಮಾಡ್ತಿದ್ದೆ. ಈಗ ಹಾಗೆ ಮಾಡೋದಿಲ್ಲ. ಮೊದಲೇ ಮುಂಚಿತವಾಗಿ ಕೆಲವೊಂದು ಟೈಮಲ್ಲಿ ಮುಂಚಿತವಾಗಲೇ ಎಲ್ಲ ಪೂರ್ತಿ ಕಂಪ್ಲೀಟ್ ತೊಳೆದು ಒಣಗಿಸಿ ಇಟ್ಕೊಂಡಿರ್ತೀನಿ. ಹಬ್ಬದ ದಿನ ಜಸ್ಟ್ ಹಂಗೆ ಅದನ್ನು ಪೌಡ್ರು ಮಾಡಿಬಿಟ್ಟು ಬೆಲ್ಲ ಹಾಕಿ ಉಂಡೆ ಕಟ್ಟುವಂಥದ್ದಿರುತ್ತೆ. ಅಕ್ಕಿ ತಂಬಿಟ್ಟು ಮಾತ್ರ ನಾವು ಹಸಕ್ಕಿನೇ ಯೂಸ್ ಮಾಡಬೇಕು. ನಾರ್ಮಲ್ ಏನು ಮನೇಲಿ ಮಾಡಿಟ್ಟಿರುವಂಥ ಅಕ್ಕಿ ಹಿಟ್ಟಿಗೆ ನಾವು ತಂಬಿಟ್ಟು ಮಾಡೋದಿಲ್ಲ. ಎಷ್ಟೋ ಜನ ಹಾಗೂ ಮಾಡ್ತಾರೆ, ಅಂದರೆ ನಾರ್ಮಲ್ ಅಕ್ಕಿ ಹಿಟ್ಟು ಏನಿರುತ್ತೆ ಅದಕ್ಕೆ ಬೆಲ್ಲ ಹಾಕ್ಬಿಟ್ಟು ಉಂಡೆ ಕಟ್ತಾರೆ. ಬಟ್ ಅದು ನಮಗೆ ಹಸಕ್ಕಿ ತಂಬಿಟ್ಟು ಅಂತ ಅನ್ಸ್ಕೊಳ್ಳೋದಿಲ್ಲ. ಹಾಗಾಗಿ ನಮ್ಗೆ ಅಕ್ಕಿ ನೆನೆಸಿಟ್ಟು ಅದನ್ನು ಸ್ವಲ್ಪ ನೀರೆಲ್ಲ ಡ್ರೈ ಆಗೋದಕ್ಕೆ ಬಿಟ್ಟು ಆ ನಂತರ ಮಿಕ್ಸಿಯಲ್ಲಿ ಪೌಡ್ರು ಮಾಡ್ಕೊಳ್ಳೋವಂಥದ್ದು. ಅಂದರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತೀವಿ ಅಂತಂದರೆ ಮಿಲ್ಲಲ್ಲಿ ಪೌಡ್ರು ಮಾಡಿಸ್ಕೋಬೋದು. ನಾವು ಮನೆಯಲ್ಲಿ ಸ್ವಲ್ಪ ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡೋದ್ರಿಂದ ನಾನೇನು ಮಾಡ್ತೀನಿ, ಆದಷ್ಟು ಮಿಕ್ಸಿ ಜಾರಲ್ಲೇ ಪೌಡ್ರು ಮಾಡ್ಕೊಳ್ತೀನಿ. ಹಾಗೆ ದೇವ್ರ ಮನೆಯೆಲ್ಲನೂ ಕೂಡ ರೆಡಿ ಮಾಡಿಕೊಂಡೆ. ಜೊತೆಗೆ ಇವಾಗ ಏನು ಪೂಜೆ ಮಾಡೋದಕ್ಕೆ ನಾವು ದೇವಸ್ಥಾನಕ್ಕೆ ತೊಗೊಂಡು ಹೋಗ್ತೀವಿ, ಅದಕ್ಕೆ ಏನೇನು ಬೇಕು ಎಲ್ಲನೂ ಕೂಡ ಒಂದು ತಟ್ಟೆಲಿ ಜೋಡಿಸಿಟ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಸಣ್ಣ ಬಾಟಲಲ್ಲಿ ವಾಟರ್ ಬಾಟಲ್ ಏನು ಬರುತ್ತೆ ಅದರಲ್ಲೇ ನಾನು ಹಾಲು ಮತ್ತು ಇನ್ನೊಂದು ವಾಟರ್ ಬಾಟಲಲ್ಲಿ ನೀರು ಈ ಥರದ್ದೆಲ್ಲ ಏನು ಬೇಕು ಅದನ್ನು ವಾಟ್ರ್ ಬಾಟ್ಲಲ್ಲಿ ಇಟ್ಕೊಂಡಿರ್ತೀನಿ. ಹಾಗೆ ಇನ್ನೂ ಒಂದು ಲೋಟದಲ್ಲೂ ಕೂಡ ನಾನು ಸ್ವಲ್ಪ ತುಪ್ಪ ಹಾಕಿನೂ ಕೂಡ ಅಲ್ಲಿ ಇಟ್ಟಿದ್ದೀನಿ. ಯಾಕಂದರೆ ಹಾಲು ತುಪ್ಪ ಬಿಡುವಂಥದ್ದು ನಾವು ಲೋಟದಲ್ಲೂ ತುಪ್ಪ ಹಾಕಿನೂ ಕೂಡ ಇಟ್ಟಿರ್ತೀನಿ. ಬಟ್ ಇಲ್ಲಿಂದಲೇ ನಾವು ಲೋಟಕ್ಕೆ ಹಾಲು ಹಾಕೊಂಡು ಹೋದರೆ ನಾವು ದೇವಸ್ಥಾನಕ್ಕೆ ಹೋಗೋಷ್ಟರಲ್ಲೆಲ್ಲ ಚೆಲ್ಲೋಗ್ಬಿಟ್ಟಿರತ್ತೆ. ಹಂಗಾಗಿ ಬರೀ ಲೋಟದಲ್ಲಿ ತುಪ್ಪ ಮಾತ್ರ ಹಾಕ್ಕೊಂಡು ಒಂದು ವಾಟ್ರ್ ಬಾಟ್ಲು ಸ್ಮಾಲಲ್ಲಿ ವಾಟ್ರ್ ಬಾಟ್ಲ್ ಏನಿರುತ್ತೆ ಅದರಲ್ಲಿ ಮಾತ್ರ ನಾನು ಹಾಲನ್ನು ಇಟ್ಕೊಳ್ಳೋವಂಥದ್ದು. ಹಾಗೆ ಹೂವು ಎಲ್ಲ ಏನೇನು ಬೇಕೋ ಎಲ್ಲನೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ನಾವು ಏನು ಕೈ ಕಟ್ಕೊಳ್ತೀವಲ್ಲ ದಾರ, ಆವತ್ತಿನ ದಿನ ನಾಗರ ಪಂಚಮಿ ದಿನ ಮಾಡಿದ ದಿನ ಅಲ್ಲಿ ಏನು ಅಂದರೆ ಮೊದಲೆಲ್ಲ ನಮಗೆ ದೇವಸ್ಥಾನದಲ್ಲಿ ಆ ಒಂದು ಹುತ್ತ ಏನಿತ್ತು ಆ ಹುತ್ತನ ಸುತ್ತೋದಕ್ಕೆ ಅಥವಾ ಹುತ್ತಕ್ಕೆ ಪೂಜೆ ಮಾಡೋದಕ್ಕೆ ಬಿಡ್ತಾಯಿದ್ರು. ಬಟ್ ಈಗ ಆ ಎಲ್ಲೂ ಹುತ್ತ ಇಲ್ಲ, ಎಲ್ಲ ಬರೀ ಸಿಮೆಂಟಿಂದ ಕಟ್ಟಿರೋವಂಥ ಹುತ್ತಗಳಿರೋದು. ಅದನ್ನೇ ನಾವು ನಿಜವಾಗಿರುವಂಥ ಹುತ್ತ ಹೀಗೆ ಅಂತ ಅಂದ್ಕೊಂಡು ಅದಕ್ಕೆ ನೀರು ಅಂದರೆ ಹಾಲು ಹಾಕಿ ಹಾಲು ತುಪ್ಪ ಎಲ್ಲ ಬಿಟ್ಟು ಅದಕ್ಕೆ ಪೂಜೆ ಮಾಡಿಕೊಂಡು ಆಮೇಲೆ ಅದಕ್ಕೆ ದಾರ ಸುತ್ತಿ ಆ ದಾರನ ಕಟ್ ಮಾಡ್ಕೊಂಡು ಕೈಗೆ ಹಾಕ್ಕೊಂಡೆಲ್ಲ ಬರ್ತಾಯಿದ್ವಿ. ನಮ್ಮ ಮನೆಯವರು ಅದೇ ಹೇಳ್ತಿದ್ರು, ನೀವು ಹುತ್ತ ಅಂತಂದರೆ ಹುತ್ತಕ್ಕೆ ಮಾಡಬೇಕು ಅಂತಂದರೆ ನೀವು ಊರಿಗೆ ಹೋಗಬೇಕಷ್ಟೆ ಹುತ್ತ ಹುಡ್ಕೊಂಡು. ಇಲ್ಲೆಲ್ಲ ಬೆಂಗಳೂರಲ್ಲೆಲ್ಲ ಆಲ್ಮೋಸ್ಟ್ ಆಲ್ ಹುತ್ತಗಳೆಲ್ಲ ಇಲ್ಲ, ಎಲ್ಲ ಬರೀ ಸಿಮೆಂಟಲ್ಲಿ ಕಟ್ಟಿರೋದೇ ಇರೋದು. ಅದ್ರ ಬದಲು ನಾಗರಕಲ್ಲಿಗೆ ಮಾಡಿದ್ರೆ ಆಗೋದಿಲ್ವ ಅಂತ ಹೇಳಿ ಲಾಸ್ಟ್ ಇಯರಿಂದ ನಾವು ನಾಗರಕಲ್ಲಿಗೆ ಮಾಡ್ತಾಯಿದ್ದೀವಿ. ನಮ್ಮಲ್ಲೆಲ್ಲ ನಮ್ಮ ಅತ್ತೆ ಹೇಳ್ತಾ ಇದ್ದಿದ್ದು ಹುತ್ತದಲ್ಲಿ ಮಾಡಬೇಕು ಅಂತ. ಬಟ್ ಇಲ್ಲಿ ಬೆಂಗಳೂರಲ್ಲಿ ನಿಮಗೆ ಗೊತ್ತಿದೆ ಅಲ್ಲ, ಹುತ್ತ ಎಲ್ಲ ಇಲ್ಲ, ಬರೀ ಸಿಮೆಂಟ್ ಹುತ್ತಗಳಿರೋದು. ಅದ್ರ ಬದಲು ನಾಗರಕಲ್ಲಿಗೆ ಮಾಡಿದ್ರಾಯ್ತು ಅಂತ ಅಂದ್ಕೊಳ್ಳೋದ್ರಿಂದ ನಾನು ಈ ದಾರ ಎಲ್ಲ ಸುತ್ತೋದಕ್ಕೆ ಹೋಗೋದಿಲ್ಲ. ಅದಕ್ಕೆ ಮನೇಲೇ ಕೈಗೆ ಕಟ್ಕೊಳ್ಳುವಂತಹ ದಾರ ಏನಿರುತ್ತೆ ಅದನ್ನು ಮನೇಲೇ ಮಾಡ್ಕೊಂಬಿಟ್ಟು ಅಲ್ಲಿ ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿಕೊಂಡು ಅದನ್ನು ನಾವು ಕೈ ಕಟ್ಕೊಳ್ತೀವಿ. ಹಾಗಾಗಿ ಎಲ್ಲ ಅದನ್ನು ಕೂಡ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದಾಯಿತು. ಇಲ್ಲಿ ಫಸ್ಟ್ ಏನು ಮಾಡ್ತೀನಿ ನಾನು, ಅಕ್ಕಿ ತಂಬಿಟ್ಟಿಗೆ ಅಕ್ಕಿ ಎಲ್ಲ ಫಸ್ಟು ಪೌಡ್ರು ಮಾಡಿ ಜರಡಿ ಇಟ್ಕೊಂಡ್ಬಿಡ್ತೀನಿ. ಜರಡಿ ಹಿಡ್ದಾದಮೇಲೆ ನನಗೊಂದು ಅಳತೆ ಯಾವ ಥರ ಅಂದರೆ ಎರಡು ಲೋಟ ಅಕ್ಕಿ ಹಾಕಿರ್ತೀನಲ್ವ, ಅದಕ್ಕೆ ಒಂದು ಲೋಟದಷ್ಟು ನಾನು ಬೆಲ್ಲದ ಪೌಡ್ರ್ ಹಾಕ್ಕೊತೀನಿ. ಅಂದರೆ ಬೆಲ್ಲದ ಪೌಡ್ರು ಅಂದರೆ ಸ್ವಲ್ಪ ದಪ್ಪ ಸಣ್ಣ ಆ ಥರ ಎಲ್ಲ ಇರುತ್ತೆ, ತುಂಬ ತೀರಾ ಸಣ್ಣ ಪೌಡ್ರು ಥರ ಮಾಡ್ಕೊಂಡಿರಲ್ಲ, ಜಸ್ಟ್ ಕಲ್ಲಲ್ಲಿ ಜಜ್ಜಿ ಇಟ್ಕೊಂಡಿರ್ತೀನಿ. ಅದನ್ನು ಒಂದು ಒಂದು ಲೋಟದಷ್ಟು ಅಳತೆಯಲ್ಲಿ ತೊಗೊಳ್ಳೋದಿರುತ್ತೆ. ಕೆಲವೊಂದು ಟೈಮಲ್ಲಿ ಏನಾಗ್ಬಿಡುತ್ತೆ, ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಈ ಹಸಗಿ ತಂಬಿಟ್ಟೇನು ಅಂದರೆ ಫಸ್ಟು ಸ್ಟಾರ್ಟಿಂಗ್ ನಾವು ಕಟ್ಟಿದಾಗ ಉಂಡೆ ರೂಪದಲ್ಲೇ ಇರುತ್ತೆ, ಆಮೇಲೆ ಅದು ಫುಲ್ ಒಳ್ಳೆ ತಟ್ಟೆ ಥರ ಆಗೋಗ್ಬಿಡುತ್ತೆ, ಹರ್ಕೊಂಡು ಇದು ಒಂಥರ ಪ್ಲೇಟ್ ಆದಂಗೆ ಆಗೋಗ್ಬಿಡುತ್ತೆ ಒಂಚೂರು ಬೆಲ್ಲದಲ್ಲಿ ವ್ಯತ್ಯಾಸ ಆದರೂ. ಸ್ಟಾರ್ಟಿಂಗ್ ನಮಗದು ತುಂಬ ಗಟ್ಟಿ ಗಟ್ಟಿ ಅನಿಸ್ತಾ ಇದೆ ಅಂತ ಅನಿಸಿದ್ರು ಕೂಡ ಮತ್ತೆ ನಾವು ಬೆಲ್ಲ ಹಾಕೋದಾಗಲಿ ಅದನ್ನು ಮಿಕ್ಸ್ ಮಾಡೋಕ್ಕಾಗಲಿ ಹೋಗಬಾರ್ದು. ಆಮೇಲೆ ಅದು ಹಾಗೆ ಅದೇ ಹೊಂದ್ಕೊಳ್ಳುತ್ತೆ. ಅದು ಬಿಟ್ಟು ನಾವು ಯಾಕೋ ಗಟ್ಟಿ ಆಗ್ತಾಯಿದೆ, ಇನ್ನೊಂದು ಸ್ವಲ್ಪ ಬೆಲ್ಲ ಕಡಿಮೆ ಆಯ್ತೇನೋ ಅಂತ ಅಂದ್ಕೊಂಡು ಇನ್ನೊಂಚೂರು ಬೆಲ್ಲ ಆ್ಯಡ್ ಮಾಡೋದು ಮುಟ್ಟಕ್ಕೆ ಹೋದರೆ ತಂಬಿಟ್ಟು ಹಾಳಾಗುತ್ತೆ. ಇದು ನನ್ನ ಎಕ್ಸ್ಪೀರಿಯೆನ್ಸ್ ಆಗಿರೋದ್ರಿಂದ ಸ್ಟಾರ್ಟಿಂಗ್ ನನಗೆ ಮತ್ತು ನೀವೇ ಹಬ್ಬ ಮಾಡ್ಕೋಬೇಕು ಇನ್ಮೇಲೆ, ಎಷ್ಟು ವರ್ಷ ನಾನು ಮಾಡಿದ್ದೀನಿ ಇನ್ಮೇಲೆ ನಾನು ಮಾಡೋದಿಲ್ಲ, ನೀವೇ ಮಾಡ್ಕೋಬೇಕು ಅಂತ ಹೇಳಿದಾಗ ನಂಗೆ ನಿಜ ತಂಬಿಟ್ಟು ಮಾಡೋದೇ ಗೊತ್ತಾಗಿಲ್ಲ. ಆ ಟೈಮಲ್ಲಿ ನಮ್ಮ ಮನೆಯವ್ರು ತುಂಬ ನಕ್ಕಿದ್ರು ನಾನು ಮಾಡಿದ ತಂಬಿಟ್ಟು. ಯಾಕಂದರೆ ಇವಾಗ ನೀವೇನು ನೋಡ್ತಾ ಇದ್ದೀರ ನೋಡಿ, ಈ ಥರ ಉಂಡೆಯಾಗಿ ಇಟ್ಟಿದ್ದು ತಂಬಿಟ್ಟು ಪ್ಲೇಟಲ್ಲಿ ಇಟ್ಟಿದ್ದ ತಕ್ಷಣ ಫುಲ್ಲು ತಟ್ಟೆ ಥರ ಅದು ಪ್ಲೇಟಲ್ಲಿ ಸಮವಾಗಿ ಹರ್ಕೊಂಡು ತೆಳುವಾಗಿ ಬಂದುಬಿಟ್ಟಿತ್ತು. ನಾನು ಇದೇನಿದು ಉಂಡೆ ಆಗೇ ಇತ್ತಲ್ಲ, ಇದ್ಯಾಕೆ ಹಿಂಗಾಯಿತು ಅಂತ ನಾನು ಆಮೇಲೆ ಗೊತ್ತಾಯಿತು. ಅಮ್ಮ ಹೇಳಿದರು ಬೆಲ್ಲ ಎಲ್ಲ ಜಾಸ್ತಿ ಆಗಿದ್ದರೆ ಅದು ಥರ ಆಗುತ್ತೆ ಅಂತ. ಅದಕ್ಕೆ ಏನು ಮಾಡ್ತೀನಿ, ಸ್ಟಾರ್ಟಿಂಗ್ ಸ್ವಲ್ಪ ಅಕ್ಕಿನ ಏನು ನಾನು ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀನಿ, ಅದಕ್ಕೆ ಒಂದು ಕಪ್ಪಷ್ಟು ಅಥವಾ ಒಂದು ಲೋಟದಷ್ಟು ಯಾವ ಅಳತೆ ನಾನು ಅಕ್ಕಿ ಹಾಕ್ಕೊಂಡಿರ್ತೀನಿ ಅದರಲ್ಲಿ ಮತ್ತೆ ಅರ್ಧದಷ್ಟು ಬೆಲ್ಲ ಸೇರಿಸ್ಕೊಂಡು ಮಿಕ್ಸಿಗೆ ಆ ಅಕ್ಕಿ ಹಿಟ್ಟು ಮತ್ತು ಬೆಲ್ಲ ಎಲ್ಲ ಮಿಕ್ಸ್ ಮಾಡಿರೋದನ್ನ ಹಾಕ್ಕೊಂಡು ನಾನು ಮತ್ತೆ ಮಿಕ್ಸಿ ಮಾಡ್ಕೊತೀನಿ. ಅದೇನಾಗುತ್ತೆ, ಆ ಮಿಕ್ಸಿಯಲ್ಲಿ ಅದು ಉಂಡೆ ಥರನೇ ಬರುತ್ತೆ, ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಬೆಲ್ಲ ಅಕ್ಕಿ ಎಲ್ಲನೂ ಕೂಡ. ಅದು ಹೊಂದ್ಕೊಂಡೆಲ್ಲ ಆದಮೇಲೆ ಅದನ್ನು ಸಪ್ರೇಟ್ ಮತ್ತೆ ಹಾಕ್ಕೊಂಡು ಎರಡು ಮಿಕ್ಸ್ ಮಾಡಿಕೊಂಡು ಈಕ್ವಲ್ ಸೈಜ್ ಬರೋ ಥರ ಡಿವೈಡ್ ಮಾಡಿಕೊಂಡು ಉಂಡೆ ಕಟ್ಕೊಳ್ಳೋದಿರುತ್ತೆ. ಈ ಸರಿ ಎಳ್ಳು ತಂಬಿಟ್ಟು ಸ್ವಲ್ಪ ನನಗೆ ಕಷ್ಟ ಆಗೋಯ್ತು ಯಾಕೋ ಮಾಡೋದು. ಏಕೆಂತಂದರೆ ಬೆಲ್ಲ ಕಡಿಮೆ ಆಗೋಯ್ತು. ಹಾಗಾಗಿ ಅದು ಉಂಡೆ ಕಟ್ತಾ ಇದ್ದೀನಿ, ಏನು ಮಾಡಿದ್ರೂ ಆಗ್ತಾಯಿಲ್ಲ. ಯಾಕಂದರೆ ಎಳ್ಳು ತಂಬಿಟ್ಟಿಗೆ ಕರೆಕ್ಟಾಗಿ ಹದವಾಗಿ ಬೆಲ್ಲ ಇರಬೇಕು. ನಾವು ಒಂದು ಕಪ್ಪಿಗೆ ಏನು ಎಳ್ಳು ತೊಗೊತೀವಿ ಅದಕ್ಕೆ ಒಂದು ಮುಕ್ಕಾಲು ಭಾಗದಷ್ಟಾದ್ರೂ ಕೂಡ ನೀವು ಬೆಲ್ಲ ಹಾಕೋಬೇಕು. ಹಾಕೊಂಡ್ರೆ ಮಾತ್ರ ಅದು ನೀಟಾಗಿ ಉಂಡೆ ಆಗಿ ಬರುತ್ತೆ, ಇಲ್ಲಾಂದರೆ ಬರೋದಿಲ್ಲ. ಅದಕ್ಕೆ ಏನು ಮಾಡಿದೆ, ನಾನು ಎಷ್ಟು ಕಟ್ತಾಯಿದ್ರು ಉಂಡೆ ಆಗ್ತಾಯಿರಲಿಲ್ಲ. ನಂತರ ಮತ್ತೆ ಇನ್ನೊಂದು ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡಿ ಆಮೇಲೆ ಮತ್ತೆ ಇನ್ನೊಂದೆರಡು ಸರಿ ಮಿಕ್ಸಿಯಲ್ಲಿ ಅದನ್ನು ರುಬ್ಬಿಟ್ಟು ಆಮೇಲೆ ಇದನ್ನು ಕಂಪ್ಲೀಟ್ ಉಂಡೆ ಕಟ್ಟಿದ್ದು. ಯಾವುದೇ ಕಾರಣಕ್ಕೂ ಎಳ್ಳು ತಂಬಿಟ್ಟಾಗಲಿ ಅಕ್ಕಿ ತಂಬಿಟ್ಟಾಗಲಿ ನಾವು ಏನಾದರೂ ಮಿಕ್ಸಿಯಲ್ಲಿ ಪೌಡ್ರ್ ಮಾಡ್ಕೊಂಡ್ರೆ ಒಂದು ಚೂರು ಕೂಡ ನೀರು ಹಾಕಬಾರ್ದು. ಅದು ಏನಿದೆ ಬೆಲ್ಲದ ಅಂಶ ಅದರಲ್ಲೇ ಅದು ಉಂಡೆ ಆಗಿ ಚೆನ್ನಾಗಿ ಬರಬೇಕು. ಬಟ್ ಈ ಸರಿ ಎಳ್ಳು ತಂಬಿಟ್ಟಲ್ಲಿ ಮಾತ್ರ ನಿಜವಾಗ್ಲೂ ಎಷ್ಟು ಎಣ್ಣೆ ಬಂತು ಅಂತೀರಾ ಅಂದರೆ, ಇದು ಊರಿಂದ ತಂದಿರೋಂಥ ಎಳ್ಳಿದು ಸಖತ್ತಾಗಿತ್ತು. ಎಳ್ಳು ತಂಬಿಟ್ಟು ಅಷ್ಟೇ ತುಂಬ ರುಚಿಯಾಗಿತ್ತು. ಜೊತೆಗೆ ಅದರಲ್ಲಿರೋಂಥ ಎಣ್ಣೆ ಅಂಶ ನಂಗೆ ಆ ಪಾತ್ರೆ ಎಲ್ಲ ನಾನೇನು ಉಂಡೆ ಕಟ್ತಾಯಿದ್ದೆ ಆ ಪಾತ್ರೆಯಲ್ಲೂ ಕೂಡ ಅಷ್ಟು ಎಣ್ಣೆ ಬಿಟ್ಟಿತ್ತು, ಕೈಯೆಲ್ಲ ಎಣ್ಣೆ ಆಗಿತ್ತು. ನಮ್ಮ ಮನೆಯವ್ರು ಅದೇ ಹೇಳ್ತಾಯಿದ್ರು, ಇದು ಅಂದರೆ ಕ್ವಾಲಿಟಿ ಅಂದರೆ ಎಳ್ಳು ಅಂತಂದರೆ ನಾವು ಆಲ್ಮೋಸ್ಟ್ ಇಲ್ಲೆಲ್ಲ ನಾವು ತರ್ತೀವಲ್ವ ಪ್ಯಾಕೆಟಲ್ಲೆಲ್ಲ ಎಳ್ಳು, ಅದ್ರಲ್ಲಿ ನೀವು ನೋಡ್ಬೋದು ಇಷ್ಟೊಂದೆಲ್ಲ ಎಣ್ಣೆ ಎಲ್ಲ ಅಂಶ ಬರೋದೇ ಇಲ್ಲ. ಬಟ್ ಸಖತ್ತಾಗಿತ್ತು ಎಳ್ಳು ತಂಬಿಟ್ಟು, ಟೇಸ್ಟ್ ಚೆನ್ನಾಗಿತ್ತು. ಜೊತೆಗೆ ಎಲ್ಲನೂ ಕೂಡ ಮಾಡಿ ಇವಾಗ ಒಂದು ಪ್ಲೇಟಲ್ಲಿ ರೆಡಿ ಮಾಡಿಟ್ಟು ಫಸ್ಟು ಮನೆಯಲ್ಲಿ ಪೂಜೆ ಮಾಡುವಂಥದ್ದು. ಈಗ ಅಪ್ಪ ಮಕ್ಕಳು ಎಲ್ಲರೂ ಕೂಡ ಪೂಜೆ ಮಾಡ್ತಾಯಿದ್ದಾರೆ. ನಾನೆಲ್ಲ ರೆಡಿ ಮಾಡಿಟ್ಟಿದ್ನಲ್ಲ, ನಾನು ರೆಡಿ ಮಾಡಿಟ್ಟಿದ್ದನ್ನು ಇವರು ಪೂಜೆ ಮಾಡುವಂಥದ್ದು. ನಮ್ಮ ಚಿಂಟುನೇ ಯಾವಾಗಲೂ ನಾನು ಫಸ್ಟು ಮಂಗಳಾರತಿ ಮಾಡ್ತೀನಿ ಅಂತ ಹೇಳಿ ಅವ್ನು ಮಂಗಳಾರತಿ ಮಾಡೋಕ್ಕೆ ಹೋಗ್ತಾನೆ. ಇವಾಗ ಪೂಜೆ ಎಲ್ಲ ಆಯಿತು. ಈಗ ನೀವು ಇಲ್ಲಿ ನೋಡ್ಬೋದು, ನಾನು ಕೂಡ ಕಂಪ್ಲೀಟ್ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ತಂಬಿಟ್ಟು ಮತ್ತು ಹೂವು ಹಣ್ಣು ಕಾಯಿ ಎಲ್ಲನೂ ಕೂಡ ರೆಡಿ ಮಾಡಿ ಅದ್ರ ಮೇಲೆ ಒಂದು ಈ ಥರ ಬಿಳಿ ಬಟ್ಟೆಯಲ್ಲಿ ಮುಚ್ಚಿಟ್ಕೊಂಡು ಹೊರಡೋ ಅಂಥದ್ದು. ಮಕ್ಕಳಿಬ್ಬರು ಕೂಡ ಇವಾಗ ರೆಡಿಯಾಗಿದ್ದಾರೆ. ಬಟ್ ಇವತ್ತು ತಿಂಡಿ ಎಲ್ಲ ಮನೇಲಿ ಏನೂ ಮಾಡಿಲ್ಲ, ಹೊರಗಡೆ ತಿನ್ನೋ ಪ್ಲ್ಯಾನಿಂಗ್ ಇದೆ.
ಆಯ್ತು, ಎಲ್ಲರೂ ರೆಡಿ ಆಗಿದ್ವಿ, ಅಮ್ಮ ಮಕ್ಕಳು ಮನೆಯವರು ರೆಡಿ. ಈಗ ಹೊರಟ್ವಿ, ಟೈಮ್ ಒಂಬತ್ತುವರೆ ಆಗೋಯ್ತು, ಹೋಗಿ ಬರೋಣ ಬೇಗ. ಪ್ರತಿ ವರ್ಷ ಇನ್ನೂ ಬೇಗನೆ ಆಗ್ತಾಯಿತ್ತು, ಇವತ್ತು ರಜಾ ಅಂತ ಹೇಳಿ ಇವರೆಲ್ಲ ಚೆನ್ನಾಗಿ ನಿದ್ದೆ ಮಾಡಿದ್ರು, ಹಂಗಾಗಿ ಲೇಟ್ ಆಗೋಯ್ತು.
ಇವತ್ತು ಸ್ವಲ್ಪ ಲೇಟೇ ಆಯಿತು ದೇವಸ್ಥಾನಕ್ಕೆ. ನಾನು ಒಂಬತ್ತು ಗಂಟೆ ಒಳಗಡೆನೇ ಹೊರಡೋಣ ಅಂತ ಅಂದ್ಕೊಂಡಿದ್ದು, ಬಟ್ ಒಂಬತ್ತುವರೆ ಆಯಿತು. ನಾನು ಸೀರೆ ಹಾಕ್ಕೊತೀನಿ ಯಾವಾಗಲೂ ಕೂಡ ಈ ದೇವಸ್ಥಾನಕ್ಕೆಲ್ಲ ಹೋಗಬೇಕು ಅಂದರೆ. ವರಮಹಾಲಕ್ಷ್ಮಿ ಹಬ್ಬದಲ್ಲೂ ಕೂಡ ನಾನು ಬೆಳಗ್ಗೆ ಹೊತ್ತು ಸೀರೆ ಉಟ್ಟೆ ಪೂಜೆ ಮಾಡೋದು. ಕೆಲವೊಂದು ಟೈಮಲ್ಲಿ ಲೇಟಾಗಿ ಹೋಗ್ಬಿಟ್ಟಿದ್ದಾಗ ಮಾತ್ರ ಯಾವಾಗಲೂ ಒಂದು ಎರಡು ಮೂರು ಸರಿ ಅನ್ಕೋಬೋದು ಇಷ್ಟು ವರ್ಷದಲ್ಲಿ ನಾನು ಡ್ರೆಸ್ಸಲ್ಲೇ ಪೂಜೆ ಮಾಡಿದ್ದೀನಿ. ಲಾಸ್ಟ್ ಇಯರ್ ಎಲ್ಲರೂ ಅದನ್ನೇ ಹೇಳ್ತಾಯಿದ್ರು, ಸುಷ್ಮಾ ಹಬ್ಬಗಳಲ್ಲಿ ಆದಷ್ಟು ಸೀರೆ ಉಟ್ಕೊಂಡು ಪೂಜೆ ಮಾಡಿ, ಯಾವುದೇ ಕಾರಣಕ್ಕೂ ಲೇಟಾದರೂ ಪರವಾಗಿಲ್ಲ ಡ್ರೆಸ್ಸೆಲ್ಲ ಹಾಕ್ಕೋಬೇಡಿ ಅಂತ. ಇಲ್ಲ, ನಾನು ಆದಷ್ಟು ಸೀರೆ ಉಡೋದಕ್ಕೆ ಟ್ರೈ ಮಾಡಿರ್ತೀನಿ. ಕೆಲವೊಂದು ಟೈಮಲ್ಲಿ ಮಾತ್ರ ಆ ಥರ ಡ್ರೆಸ್ಸಲ್ಲೇ ಪೂಜೆ ಮಾಡೋದಿರುತ್ತೆ. ಬಟ್ ಇಲ್ಲಾಂದರೂ ಸೀರೆ ಉಡ್ತೀನಿ. ನನಗೂ ಸೀರೆ ಉಟ್ಕೊಳ್ಳೋದಂದರೆ ತುಂಬ ಇಷ್ಟ. ಬಟ್ ಒಂದೇನೆಂದರೆ ಮೇಂಟೈನ್ ಮಾಡಿ ಅದನ್ನು ಸೀರೆನ ಮೇಂಟೈನ್ ಮಾಡೋಕ್ಕೆ ಬರಲ್ಲ ನೀಟಾಗಿ.
ವೇರ್ ಮಾಡಿದ್ಮೇಲೆ ಅದಕ್ಕೆ ಅದರದ್ದೇ ಆದಂಥ ಒಂದು ಕೆಲವೊಂದು ರೂಲ್ಸ್ ಇರುತ್ತಲ್ಲ, ಅದನ್ನೆಲ್ಲ ನನಗೆ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ. ಹಾಗಾಗಿ ನಾನು ಜಾಸ್ತಿ ಸೀರೆ ಉಡಲ್ಲ ಅಷ್ಟೇ. ಅದು ಬಿಟ್ಟು ಅದಿಲ್ಲ ಅಂತಂದರೆ ನನಗಂತೂ ತುಂಬ ಇಷ್ಟಪಡ್ತೀನಿ ಸೀರೆ ಅಂತ ಅಂದರೆ. ಹಾಗಾಗಿ ಇವಾಗ ಫೈನಲಿ ಬಂದ್ವಿ. ಇದು ಬಂದು ಬನಗಿರಿ ದೇವಸ್ಥಾನ. ಈ ದೇವಸ್ಥಾನ ಇರೋದು ದೇವೇಗೌಡ ಪೆಟ್ರೋಲ್ ಬ್ಯಾಂಕ್ ಹತ್ರನೇ. ಇದು ನಮ್ಮ ಮನೇಲಿ ನಮ್ಮ ಮನೆಯವ್ರಿಗೆ ಒಂದು ಡೌಟ್ ಆಗೋಗ್ಬಿಟ್ಟಿದೆ, ಇವತ್ತು ಸಂಡೇ ಕಣೆ, ಒಂಬತ್ತುವರೆ ಆಗೋಗಿದೆ ಟೈಮು, ದೇವಸ್ಥಾನ ಎಲ್ಲ ಬಾಗ್ಲಾಕ್ಬಿಟ್ಟಿರುತ್ತೆ ಅನಿಸುತ್ತೆ, ಏನು ಮಾಡೋದು, ಅಲ್ಲೇನೋ ಬಾಗ್ಲಾಕಿದ್ರೆ ಎಲ್ಲಿ ಹೋಗೋದು ಅಂತ. ಪರವಾಗಿಲ್ಲ ನಡೀರಿ, ಸಂಡೇ ಆದರೆ ಏನು ದೇವ್ರಿಗೇನು ರಜೆ ಕೊಟ್ಟಿರೋದಿಲ್ಲ ಅಂತ. ನಾನು ದೇವ್ರಿಗೇನು ರಜೆ ಕೊಟ್ಟಿರೋದಿಲ್ಲ, ಮಾಮೂಲಿ ದೇವಸ್ಥಾನದ ಟೈಮಿಂಗ್ಸ್ ಏನಿರುತ್ತೆ ಅಷ್ಟೊತ್ತು ಅವ್ರು ತೆಗೆದೇ ಇರ್ತಾರೆ, ನಡೀರಿ ಅಂತ. ಏನೋ ನೋಡೋಣ ಬಾರಮ್ಮ, ಇಲ್ಲ ಅಂತಂದರೆ ಬೇರೆ ಎಲ್ಲಾದರೂ ಹೋಗಬೇಕಾಗತ್ತೆ ಅಂತ ಅಂದ್ಕೊಂಡು ಬಂದ್ವಿ. ಫೈನಲಿ ತೆಗೆದಿತ್ತು. ಆನಂತರ ಇಲ್ಲಿಗೆ ಒಂದು ನಾಗರಕಲ್ಲಿದೆ, ಅಲ್ಲಿ ಹೂವು ಎಲ್ಲ ಇಟ್ಟಿದ್ರು. ನಾನು ಹೂವು ಎಲ್ಲ ಏನು ತೆಗಿಯೋಕ್ಕೆ ಹೋಗಿಲ್ಲ, ಅದೇ ಹೂವು ಏನಿತ್ತು ಅದು ಆ ಜೊತೆಗೇ ನಾನು ಏನು ನೀರು ತಂದಿದ್ದೆ, ಆ ನೀರಲ್ಲೆಲ್ಲನೂ ಕೂಡ ದೇವರಿಗೆ ತೊಳೆದ್ಬಿಟ್ಟು ನೀಟಾಗಿ ಆನಂತರ ಅರಿಶಿನ ಕುಂಕುಮ ಎಲ್ಲ ಇಟ್ಟು, ಹೂವು ಇಟ್ಟು, ಆಮೇಲೆ ಗೆಜ್ಜೆ ಹಾರ ಎಲ್ಲ ತಂದಿರ್ತೀವಲ್ಲ ಅದನ್ನೆಲ್ಲ ಇಟ್ಟು, ಈಗ ನಾನು ವಾಟ್ರ್ ಬಾಟ್ಲಲ್ಲಿ ಏನು ಹಾಕ್ಕೊಂಬಂದಿದ್ದೆ ಆ ಹಾಲೆಲ್ಲನೂ ಇದನ್ನು ಲೋಟಕ್ಕೆ ಹಾಕ್ತೀನಿ. ಈಗೆಲ್ಲ ಕಂಪ್ಲೀಟು ಲೋಟಕ್ಕೆ ಹಾಕಿ ತಟ್ಟೆ ಸಮೇತ ನಾನೇನು ಮಾಡ್ತೀನಿ, ತಟ್ಟೆಯಲ್ಲೇ ಇಟ್ಕೊಂಬಂದ್ಬಿಡ್ತೀನಿ. ಪೂಜಾದು ಪ್ಲೇಟ್ ಏನಿದೆ ಅದರಲ್ಲೇ. ಯಾಕಂದರೆ ನಾನು ಇಲ್ಲಿ ಎಷ್ಟೋ ಜನ ನೋಡಿದ್ದೀನಿ, ಪೂಜೆ ಮಾಡೋಕೆ ಬಂದವರೆಲ್ಲ ಏನು ಮಾಡ್ತಾರೆ ಅಂದರೆ ಬ್ಯಾಗಲ್ಲಿ ಇಟ್ಕೊಂಬರ್ತಾರೆ. ನಾನು ಒಂದು ಬಾಕ್ಸಲ್ಲಿ ಹಾಕೊಂಡು ಬ್ಯಾಗಲ್ಲಿ ಇಟ್ಕೊಂಬರ್ತಾರೆ. ಬಟ್ ಇಲ್ಲಿ ಅದನ್ನು ಜೋಡ್ಸೋಕ್ಕಾಗಲಿ ಇಡೋಕ್ಕಾಗಲಿ ಹಿಂಸೆ ಆಗುತ್ತೆ. ಬೆಸ್ಟ್ ಈ ಥರದ್ದು ನಾವು ಒಂದು ತಟ್ಟೆಯಲ್ಲಿ ಇಟ್ಕೊಂಬಂದ್ಬಿಟ್ರೆ ಆ ತಟ್ಟೆನೇ ಹಾಗೆ ಮುಂದೆ ಇಡ್ಬೋದು, ಇಟ್ಟು ಹಾಗೆ ಪೂಜೆ ಮಾಡಿಕೊಂಡು ಆನಂತರ ಹಾಗೆ ತೊಗೊಂಡು ಹೋಗ್ಬೋದು. ಏನು ಹಿಂಸೆ ಅನ್ಸೋದಿಲ್ಲ, ಏನೂ ಇಲ್ಲ. ನನಗೆ ಇದು ಅಮ್ಮ ಮಾಡೋವಂಥದ್ದು. ಆಲ್ಮೋಸ್ಟ್ ಆಲ್ ನನಗೆ ನಾನು ನಮ್ಮಮ್ಮನ ನೋಡೇ ನಾನು ಜಾಸ್ತಿ ಕಲ್ತಿದ್ದೀನಿ ಅಂತ ಅನ್ಬೋದು. ನನಗೆ ನಮ್ಮ ಅತ್ತೆ ಮಾಡಿದ್ದೀವಲ್ಲ ನಾನು ನೋಡಿಲ್ಲ, ಯಾಕಂದರೆ ಅವ್ರು ನಮ್ಮನ್ನು ಕರ್ಕೊಂಡು ಇದೆಲ್ಲ ಹಬ್ಬ ಮಾಡೋದೆಲ್ಲ ಅವ್ರು ಏನೂ ತೋರಿಸಿಲ್ಲ, ಅವ್ರ ಬಾಯಲ್ಲಿ ಹೇಳಿರೋದು ಅಷ್ಟೇ. ಬಟ್ ನನಗೆ ಇದೆಲ್ಲ ಈ ಥರ ಮಾಡಬೇಕು ಹೀಗೆ ಅನ್ನೋದೆಲ್ಲ ನಾನು ಅಮ್ಮ ಮಾಡೋದನ್ನು ನೋಡಿ ಕಲ್ತಿದ್ದು. ಯಾಕಂದರೆ ಅಮ್ಮ ಬಂದು ಅವ್ರು ಮಾಡೋದು ಗೌರಿ ಗಣೇಶ ಹಬ್ಬದಲ್ಲಿ ಮಾಡ್ತಾರಲ್ವ, ಆ ಟೈಮಲ್ಲಿ ಅಮ್ಮ ಹೀಗೆ ಮಾಡೋದು. ಬಟ್ ಅಮ್ಮ ಅವ್ರದ್ದು ಮತ್ತು ನಮ್ಮ ಅತ್ತೆ ಮನೆ ಕಡೆ ಎರಡು ಕಡೆ ಸ್ವಲ್ಪ ಪದ್ಧತಿಗಳು ಹಬ್ಬದಲ್ಲಾಗ್ಬೋದು, ಒಂದು ಏನೇ ಒಂದಾದರೂ ಒಂಚೂರು ಹೆಚ್ಚು ಕಡಿಮೆ ಇದೆ. ಹಾಗಾಗಿ ನಮ್ಮ ಅಮ್ಮ ಮಾಡೋದು ಯಾವ ರೀತಿ ಇರುತ್ತೆ ಅಂತ ತಿಳ್ಕೊಳ್ತೀನಿ. ಬಟ್ ಆ ಅತ್ತೆ ಮನೆ ಕಡೆಯೇ ಯಾವ ಥರ ಮಾಡ್ತಾರೆ ಅದೇ ಥರನೇ ಮಾಡುವಂಥದ್ದಿರುತ್ತೆ. ಈಗ ಫೈನಲಿ ದೇವರಿಗೆಲ್ಲನೂ ಕೂಡ ರೆಡಿ ಮಾಡಿ ಆಯಿತು. ಈಗ ನಮ್ಮ ಮನೆಯವರು, ನಾನು, ಮಕ್ಕಳು ಎಲ್ಲರೂ ಕೂಡ ಪೂಜೆ ಮಾಡಿದ್ವಿ. ನಾವು ಎಲ್ಲೋದ್ರೂ ಮಂಗಳಾರತಿ ಮಾತ್ರ ನಮ್ಮ ಚಿಂಟು ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತಾನೆ. ಮನೇಲಿದ್ದರೂ ಅಷ್ಟೇ ಒಂದು ಹಠ, ಅಮ್ಮ ಮಂಗಳಾರತಿ ಮಾತ್ರ ಪ್ಲೀಸ್ ನನಗೆ ಕೊಡಿ, ನಾನೇ ಮಾಡಬೇಕು ಅಂತ. ಎಷ್ಟು ದಿನ ಅವ್ರು ಮಾಡೋದಕ್ಕೆ ಇಷ್ಟಪಡ್ತಾರೋ ಅಷ್ಟು ದಿನ ಮಾಡಲಿ ಅಂತ ಹೇಳಿ ಇವಾಗ ಅವ್ರಿಗೆ ಕೊಟ್ಬಿಟ್ಟಿದ್ದೀನಿ. ಆನಂತರ ಬಂದು ಇಲ್ಲಿ ದೇವಸ್ಥಾನ ಇದೆ, ಗಣೇಶನ ದೇವಸ್ಥಾನ, ಅಲ್ಲಿ ಬಂದು ನಮಸ್ಕಾರ ಮಾಡಿಕೊಂಡು ಹೊರಡ್ತಾ ಇದ್ದೀವಿ. ನನಗೆ ಯಾವಾಗಲೂ ಏನಂದರೆ ಅಪ್ಪ ಮಕ್ಕಳು ಮೂರು ಜನ ಫಸ್ಟು ಹೊರಡ್ತಾರೆ, ನನ್ನನ್ನು ಬಿಟ್ಟು ಪಟ್ಟಂತ ಓಡ್ತಾ ಇರ್ತಾರೆ. ನಾವು ಹಾಗಲ್ಲ, ನಾವು ನಿಧಾನಕ್ಕೆ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಬರೋವಂಥದ್ದು. ಆನಂತರ ಹೋಟೆಲ್ಗೆ ಬಂದ್ವಿ ತಿಂಡಿ ತಿನ್ನೋಣ ಅಂತ. ಸಖತ್ತು ರಶ್ ಇದ್ದರು, ಆ ರಶಲ್ಲೂ ತಿಂದ್ವಿ.
ಶೆಕೆ ಶೆಕೆ ಹೊಡಿತಾ ಇದೆ. ಮೂರು ದಿನದಿಂದ ಮೋಡ, ಬಿಸಿಲು, ಮಳೆ ಅಂತ ಅನ್ಕೊಂತ ಇದ್ವಿ, ಬಟ್ ಸಖತ್ತು ಶೆಕೆ. ಸಂಡೇ ಹೊತ್ತು ಹೋಟ್ಲಲ್ಲಿ ಹೆವಿ ರಶ್ಶು. ಒಂದು ವಡೆ, ಒಂದು ಇಡ್ಲಿ, ಅಲ್ಲ ಒಂದು ದೋಸೆ ತಿನ್ನೋಕ್ಕೆ ಸಾತ್ವಿಕಲ್ಲಿ ಸುಸ್ತಾಗೋಯ್ತು ನಿಂತು. ನಿನ್ನೆ ನಾವು ತಿಂದಿದ್ವಲ್ಲ ಚಿಂಟು ನಾನು, ಹಂಗಾಗಿ ಚೈತುಗೋಸ್ಕರ ಇವತ್ತು ಕರ್ಕೊಂಬಂದ್ವಿ.
ಅಮ್ಮ ವರಮಹಾಲಕ್ಷ್ಮಿ ಕೈ ಕಾಲು
ಏನು ಹ್ಞೂ ಎಲ್ಲ ಇಟ್ಟಿದ್ದಾರೆ, ಇಲ್ಲೂ ಇದೆ. ಈಗಂತೂ ಎಲ್ಲ ಹಬ್ಬ ಹತ್ರ ಬಂತು ಅಂದರೆ ಎಲ್ಲೆಲ್ಲಿ ನೋಡಿದ್ರು ಲಕ್ಷ್ಮಿ ರೆಡಿ ಮಾಡಿಟ್ಟಿರ್ತಾರೆ ನೋಡಿ. ಅದು ಅದರದ್ದು ಕೈ ಕಾಲು, ಕೈಗೂ ಕಾಲು, ಆಮೇಲೆ ಹಿಂದ್ಗಡೆ ಹಾಕ್ತೀವಲ್ಲ ಅದು.
ಬಟ್ ಇವತ್ತು ಸ್ಪೆಷಲ್ ಇವಾಗ I mean ಈ ಈ ವರ್ಷ ಸ್ಪೆಷಲ್
ಏಕೆ, ಏನು ಸ್ಪೆಷಲ್ ಈ ವರ್ಷ ನಿಂಗೆ?
ಅದೇ ಲಕ್ಷ್ಮಿ.
ಅದೇ ಲಕ್ಷ್ಮಿ ಇವನೇ ಕೂರಿಸ್ತಾನೆ ಅನ್ನಂಗೆ ಈ ವರ್ಷ ಸ್ಪೆಷಲ್ಲು ಅಂತ, ನನ್ನ ಮಗನೇ ಕೂರಿಸ್ತಾನೆ ಅಂತ. ಆಯ್ತಪ್ಪ, ಒಂದು ಯಾವುದೇ ಆಗಲಿ ಕರೆ ಹಬ್ಬದ ದಿನ ಹಬ್ಬ ಮಾಡಿದ್ರೇ ಹಬ್ಬದ ಸಂಭ್ರಮ. ಬಟ್ ಆದರೂ
ಮುಂಚೆ ನೆಮ್ಮದಿ ಇಲ್ಲೋಗಿ ಯಾರು ತೊಳ್ದಾಕೊಂಡು.
ಹಂಗಾರೆ ನಾವು ಒಂದಿನ ಮುಂಚೆ ಹೋಗ್ಬೇಕು, ಇಲ್ಲಾಂದರೆ ಒಂದಿನ ಆದ್ಮೇಲೆ ಹೋಗ್ಬೇಕು. ಪ್ರತಿ ವರ್ಷ ಹಬ್ಬದ ದಿನ ಹೋಗಂಗಿಲ್ಲ ಹಂಗಾದ್ರೆ. ಹೆವಿ ರಶ್ ಇರ್ತಾರೆ.
ಸಂಡೆ ಸಂಡೆ ಹೋದ್ರೆ ನಾಲ್ಕು ಮಾಡ್ಕೊಂಡು ಬರ್ಬೋದು ಮನೆ.
ಹೇಳಿದ್ದು ಎಲ್ಲ ಒಂದಿನ ಮುಂಚಿತವಾಗಿ ಹೋಗ್ಬೇಕು, ಇಲ್ಲ ಒಂದಿನ ಆದ್ಮೇಲೆ ಹೋಗಬೇಕು. ನಮ್ಮ ಮನೆಯವ್ರಿಗೆ ರಶ್ಶು ಅಂದರೆ ಆಗಲ್ಲ, ಮನಸ್ಫೂರ್ತಿಯಾಗಿ ನೆಮ್ಮದಿಯಿಂದ ಪೂಜೆ ಮಾಡಬೇಕು.
ಒಂದಿನ ಮುಂಚಿತವಾಗಿ ಹೋದ್ರೂ ಇದು ಲಕ್ಷ್ಮಿ.
ಅವರಿಗೆ ರಶ್ ಇದ್ದರೆ ಇಷ್ಟಪಡಲ್ಲ.
ಅವರು ಎಲ್ಲರೂ ಒಂದಿನ ಮುಂಚಿತವಾಗಿ ಬರ್ತಾರೆ.
ಈಗ ಮೋ ಮನೆಗೆ ಹೋಗ್ಬಿಟ್ಟು ಅಮ್ಮ ಮನೆ ಪ್ರಸಾದ ಎಲ್ಲ ಕೊಟ್ಟು.
ಓ ರಶ್ ಇರ್ತಾರೆ.
ಓಕೆ ಫ್ರೆಂಡ್ಸ್, ಆಯಿತು, ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಹೊರಗಡೆ ಇವತ್ತು ಸಖತ್ತು ಬಿಸಿಲು, ಸ ಎಷ್ಟು ಬಿಸಿಲು ಅಂದರೆ ನೋಡ ನೋಡೋಕ್ಕಾಗ್ತಾಯಿಲ್ಲ, ಅಷ್ಟು ಸೆಕೆ ಬಿಸಿಲು ಅನ್ನಂಗೆ ಆಗ್ತಾಯಿದೆ.
ಮಳೆಗಾಲದಲ್ಲಿ ಇದೆ ಫಸ್ಟ್ ಬಿಸಿಲು. ನಾವು ಹೊರಗಡೆ ಹೋದ್ರೆ ಬಿಸಿಲು.
ಈಗ ಅಮ್ಮ ಮನೆಗೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ನಮ್ಮ ಮನೆಯವ್ರಿಗೆ ಆಲ್ಮೋಸ್ಟ್ ಯಾವಾಗಲೂ ದೇವಸ್ಥಾನ ಈ ಥರ ಯಾರೂ ಇರಬಾರ್ದು, ಕೂಲಾಗಿ ಕಾಮಾಗಿರಬೇಕು, ಆ ಥರ ಇದ್ದರೆ ಮಾತ್ರ ಅವ್ರು ಭಾಳ ಖುಷಿ ಪಡ್ತಾರೆ. ಪೂಜೆ ಮಾಡೋಕ್ಕೆ, ದೇವ್ರ ಹತ್ರ ಒಂದು ಕೂತ್ಕೊಳ್ಳೋಕ್ಕೂ ದೇವಸ್ಥಾನದಲ್ಲೂ ಇಷ್ಟಪಡ್ತಾರೆ. ನಮಗೆಲ್ಲ ಹಬ್ಬದ ದಿನ ಹಬ್ಬ ಮಾಡೋಕ್ಕೆ ಇಷ್ಟಪಡ್ತೀವಿ. ನಮ್ಮ ಮನೆಯವ್ರು ಫುಲ್ ಆಪೋಸಿಟ್. ಆ ಅಷ್ಟು ಜನದಲ್ಲಿ, ಆ ನೂಕು ನುಗ್ಗಲಲ್ಲಿ, ಆ ಇದರಲ್ಲಿ ಎಲ್ಲ ಒಂದೇ ಹಿಂಸೆಯಲ್ಲಿ ಮಾಡೋ ಬದಲು ಪರವಾಗಿಲ್ಲ ಬಿಡು, ಒಂದಿನ ಹಿಂದೆ ಮುಂದೆನೇ, ಹಾಂ ಒಂದಿನ ಹಿಂದೆ ಮುಂದೆನೇ ಮಾಡೋಣ ಅಂತ.
ಬಟ್ ಮೋ ಮನೆಯಲ್ಲಿ ಮೋ ಅವತ್ತಿನ ದಿನನೇ.
ಈಗ ಈ ವರ್ಷ ಆ ಥರ ಮಾಡಿದ್ರಿಂದ ಈಗ ಮುಂದಿನ ವರ್ಷದಿಂದ ಹಿಂಗೆ ಮಾಡೋಣ ಅಂತ.
ಇದು ನೆಕ್ಸ್ಟ್ ಡೇ ಮಂಡೇ ವ್ಲಾಗ್ ಆಗಿರುತ್ತೆ. ನನಗೆ ಸಂಡೇ ಅಷ್ಟೇ ಪೂಜೆ ಮುಗಿಸ್ಕೊಂಡ್ಮೇಲೆ ವ್ಲಾಗ್ ಮಾಡೋಕ್ಕೆ ಆಗಿಲ್ಲ. ನೆಕ್ಸ್ಟ್ ಅಮ್ಮ ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ ಮಧ್ಯಾಹ್ನ. ಅಮ್ಮ ನೋಡಿದ್ರೆ ಫುಲ್ ಬ್ಯುಸಿ ಇದ್ದರು, ಅವ್ರು ಫೋನೇ ತೆಗ್ದಿರಲಿಲ್ಲ ಅಮ್ಮ. ಆಮೇಲೆ ಮಧ್ಯಾಹ್ನ ಮೇಲೆ ಅಪ್ಪ ಫೋನ್ ತೆಗೆದ್ರು. ನನಗೆ ಏನಂದರೆ ಅಮ್ಮ ಅಂಗಡಿ ಹತ್ರ ಹೋಗಿರ್ತಾರ ಅಥವಾ ಪೂರ್ಣ ಪ್ರಜ್ಞಾ ಲೇಔಟಲ್ಲಿ ಮನೆ ಇದೆಯಲ್ಲ ಅಲ್ಲೇನಾದರೂ ಕೆಲಸ ಇದೆ ಅಂತ ಅಲ್ಲಿ ಹೋಗಿರ್ತಾರ ಏನೋ ಅಂದ್ಕೊಂಡು ಫೋನ್ ಮಾಡಿ ಹೋಗ್ತೀನಿ. ಅಪರೂಪ ನಾನು ಫೋನ್ ಮಾಡದೆ ಹೋಗುವಂಥದ್ದು. ಅಮ್ಮ ಮನೆಗೆ ಸರ್ಪ್ರೈಸ್ ಕೊಡಬೇಕಂತ ಎಷ್ಟೋ ಸರಿ ಹೋಗಿ ಅಮ್ಮ ಇಲ್ಲದೆ ವಾಪಸ್ ಬಂದಿರ್ತೀನಿ ನಾನು. ಅದಕ್ಕೆ ಏನು ಮಾಡ್ತೀನಿ, ಕೆಲವೊಂದು ಟೈಮಲ್ಲಿ ಫೋನ್ ಮಾಡಿರ್ತೀನಿ, ಅಮ್ಮ ಇದೆಯಾ ಏನು ಎತ್ತ ಅಂದರೆ ನಾನು ಬರೋದು ಹೇಳ್ಕೊಬಾರ್ದು ಅಮ್ಮನಿಗೆ, ಟೈಮಿಂಗ್ಸ್ ಕೇಳ್ಕೊಳ್ಳೋಣ, ಅಂಗಡಿ ಹತ್ರ ಎಷ್ಟು ಹೋಗ್ತಾರೆ ಏನು ಕೇಳ್ಕೊಂಡು ಆಮೇಲೆ ಹಂಗೆ ಸರ್ಪ್ರೈಸ್ ಕೊಡೋಕೆ ಹೋಗೋಣ ಅಂತ ಈ ಥರ ಕೆಲವೊಂದು ಟೈಮಲ್ಲಿ ಮಾಡ್ತೀನಿ. ಬಟ್ ಇವಾಗ ಅಮ್ಮ ಏನು ಮಾಡಿದ್ರು, ಭಾನುವಾರ ಫೋನೇ ತೆಗ್ದಿರಲಿಲ್ಲ. ಮಧ್ಯಾಹ್ನ ಅಪ್ಪ ಫೋನ್ ತೆಗೆದ್ಬಿಟ್ಟು ಆಮೇಲೆ ಹೇಳ್ತಾಯಿದ್ರು, ಅಯ್ಯೋ ನಿಮ್ಮಮ್ಮ ಫುಲ್ ಬ್ಯುಸಿ ಇದ್ದಾರೆ, ಇಡೀ ಬಿಲ್ಡಿಂಗ್ ಕ್ಲೀನ್ ಮಾಡ್ಕೊತಾ ಇದ್ದಾರೆ ಹಬ್ಬಕ್ಕೆ ಇವಾಗ ಅಂತ. ಸರಿ ಬಿಡಪ್ಪ ಅಂದ್ಬಿಟ್ಟು ನಾನು ರಾತ್ರಿ ಅಮ್ಮ ಮನೆಗೆ ಹೋಗಿದ್ದು. ಮಧ್ಯಾಹ್ನ ಹೋಗೋಕ್ಕೆ ಆಗಿಲ್ಲ, ಯಾಕಂದರೆ ನನ್ನ ಫ್ರೆಂಡ್ ಕೂಡ ಬಂದರು. ಹಬ್ಬಕ್ಕೆ ಲಕ್ಷ್ಮಿಗೆ ಸೀರೆ ಉಡ್ಸೋದು ಮರ್ತೋಗ್ಬಿಟ್ಟಿದೆ ಸುಷ್ಮಾ, ನಾನು ನೀನು ಒಟ್ಟಿಗೆ ಮಾಡ್ತಾಯಿದ್ವಿ, ಇನ್ನೊಂದು ಸರಿ ತೋರಿಸ್ಕೊಡು ಅಂತ. ಆ ಕೆಲಸ ಮಾಡ್ತಾ ಕೂತ್ವಿ, ಹಂಗಾಗಿ ಟೈಮೇ ಆಗೋಯ್ತು, ವ್ಲಾಗ್ ಮಾಡಲೇ ಇಲ್ಲ.
ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ಬ್ಲಾಗ್ ನೋಡಿದ್ರಿ, ಶುರು ಆಗಿದೆ ಆಲ್ರೆಡಿ ಬೆಳಗ್ಗೆನೆ. ಇವತ್ತು ತಿಂಡಿ ಬಂದು ಚಪಾತಿ ಜೊತೆ ಹಾಗಲಕಾಯಿ ಗೊಜ್ಜು ಕೂಡ ಮಾಡ್ತಾಯಿದ್ದೀನಿ. ಇವತ್ತು ವಾಕಿಂಗ್ ಎಲ್ಲ ಏನೂ ಹೋಗಿಲ್ಲ, ಜೊತೆಗೆ ಯಾವ ಎಕ್ಸಸೈಸು ಕೂಡ ಮಾಡೋಕ್ಕೆ ಹೋಗಿಲ್ಲ. ಚೆನ್ನಾಗಿ ನಿದ್ದೆ ಮಾಡಿದ್ದೀನಿ. ಯಾಕೆಂದರೆ ಒಂಥರ ಚಳಿ ಚಳಿ ಆಗ್ತಾಯಿತ್ತು. ಟೈಮು ನಾಲ್ಕೂವರೆ ಅನ್ಸುತ್ತೆ. ಹಾಂ, ನಾಲ್ಕೂವರೆ ಅನ್ಸುತ್ತೆ. ನಾಲ್ಕೂವರೆಗೆ ಮಳೆ ಶುರು ಆಯಿತು ನೋಡಿ ಯಪ್ಪ. ಜೊತೆಗೆ ಗುಡುಗು ಬೇರೆ. ಹಾಗಾಗಿ ಎದ್ದೆ ಒಂದು ಎಷ್ಟು ಐದು ಕಾಲಿಗೇನೋ ಎದ್ದೆ. ಎದ್ದು ಬಂದ್ಬಿಟ್ಟು ಹೊರಗೆ ಕೂತ್ರೆ ಅಥವಾ ನೋಡ್ತಿದ್ರೆ ಮಳೆ ಬರ್ತಾನೇ ಇದೆ. ಆ ಮಳೆ ಬರ್ತಾ ಇರೋದಕ್ಕೂ ಒಂಥರ ತೂಕಡಿಕೆ ಅಂತಾರಲ್ಲ ಹಾಗೆ ತೂಗುಡಿಸ್ತಾ ಇತ್ತು. ಹೋಗೋದಾಗ ಮತ್ತೆ ಇನ್ನೊಂದು ಸ್ವಲ್ಪ ಹೊತ್ತು ಮಲಗಿತ್ತು. ಎದ್ದು ಆಮೇಲೆ ಕಸ ಎಲ್ಲ ಗುಡಿಸಿ ಒರೆಸಿ ರೆಡಿ ಮಾಡಿಕೊಟ್ಟಿದ್ದೀನಿ. ಮಕ್ಳು ಇವಾಗ ಪೂಜೆ ಮಾಡ್ಕೊತಾ ಇದ್ದಾರೆ, ನಾನಿವಾಗ ತಿಂಡಿ ಮಾಡ್ತಾಯಿದ್ದೀನಿ. ಇವತ್ತಿನ ಡೇ ಪ್ಲ್ಯಾನಿಂಗ್ ಸ್ವಲ್ಪ ಹೊರಗಡೆ ಹೋಗೋದಿದೆ, ಮಾರ್ಕೆಟ್ಗೆ ಹೋಗಬೇಕು ಅಂತ ಅಂದ್ಕೊತಾ ಇದ್ದೀವಿ. ನಾನು ನನ್ನ ಫ್ರೆಂಡ್ ಇಬ್ಬರು ಹೋಗಬೇಕು ಅಂತ. ಅಂದರೆ ನನಗೇನಿಲ್ಲ, ಅವ್ರೇನೋ ಸ್ವಲ್ಪ ತೊಗೋಬೇಕು, ಹಾಗಾಗಿ ಹೋಗ್ತಾ ಇದ್ದೀವಿ. ನಿನ್ನೆ ಬಂದಿದ್ದರು ನನ್ನ ಫ್ರೆಂಡ್. ಅವರು ವ್ಲಾಗಲ್ಲಿ ಬರೋದಕ್ಕಾಗಲಿ ಅಥವಾ ಅವ್ರನ್ನ ತೋರಿಸೋದಕ್ಕಾಗಲಿ ಅವ್ರು ಇಷ್ಟಪಡೋದಿಲ್ಲ. ಹಾಗಾಗಿ ನಾನು ಅವ್ರನ್ನ ತೋರಿಸ್ತಾ ಇಲ್ಲ, ಹೇಳ್ಕೊಳ್ಳಲ್ಲ ಅಷ್ಟೇ. ಬಟ್ ನಿನ್ನೆ ಬಂದಿದ್ದರು ಅವರು. ಅದೇ ಈ ಸಲ ನಾವು ಪಾದಗಳನ್ನು ಮರ್ಚ್ಬಿಟ್ಟು ಕೂರ್ಸೋಣ ಅಂತ ಅಲ್ಲಿ ಪ್ಲ್ಯಾನ್ ಮಾಡಿದ್ವಿ ಅಲ್ವಾ. ಅದಕ್ಕೆ ಅವ್ರಿಗೆ ಅವ್ರಿಗೆ ಏನಂದರೆ ನಾನು ನಾನು ಅವರು ಏನೇ ಮಾಡಿದ್ರು ಮಾತಾಡ್ಕೊಂಡು ಆಲ್ಮೋಸ್ಟ್ ಆಲ್ ಮಾಡೋದು. ಲಕ್ಷ್ಮೀದೆಲ್ಲ ಡಿಸೈನು ಅಲಂಕಾರ ಯಾವ ಥರ ಇರಬೇಕು ಏನು ಅಂತ. ಈ ಸರಿ ನಾನು ತುಂಬ ಸಿಂಪಲಾಗೇ ಮಾಡ್ತಾಯಿದ್ದೀನಿ ಎಲ್ಲ. ಅದನ್ನೇ ಹೇಳ್ತಾ ಇದ್ದೆ, ಈ ಸರಿ ಎಲ್ಲ ಸ್ವಲ್ಪ ಖರ್ಚು ಜಾಸ್ತಿ ಆಗಿದೆ, ಹಂಗಾಗಿ ಜಾಸ್ತಿ ಖರ್ಚು ಮಾಡೋಕ್ಕೆ ಹೋಗ್ತಾ ಇಲ್ಲ, ಸಿಂಪಲಾಗಿ ಮಾಡ್ತಾಯಿದ್ದೀನಿ ಅಂತ. ಅದು ಯಾವ ರೀತಿಯಾಗಿ ಉಡ್ಸೋದು ಏನು ಎತ್ತ ಸೀರೆ ಅಂತ ಹೇಳಿ ನಿನ್ನೆ ಒಂದು ಟ್ರಯಲ್ ಮಾಡಿದ್ವಿ. ಹಂಗಾಗಿ ಮಧ್ಯಾಹ್ನ ಮೇಲೆ ನಂಗೆ ಬೆಳಿಗ್ಗೆ ಪೂಜೆ ಆಗಿದೆ ಅಷ್ಟೇ, ಆಮೇಲೆ ಬ್ಲಾಗ್ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ. ಆಮೇಲೆ ಸಂಜೆ ಮೇಲೆ ಹೋಗ್ಬಿಟ್ಟು ಅಮ್ಮಂಗೆ ಪ್ರಸಾದ ಕೊಟ್ಟು ಬಂದ್ವಿ. ಯಾಕಂದ್ರೆ ಅಮ್ಮನೂ ಬೆಳಿಗ್ಗೆ ಫುಲ್ ಬ್ಯುಸಿ ಇದ್ದರು ನಿನ್ನೆ. ಅವರು ಇಡೀ ಬಿಲ್ಡಿಂಗ್ ಕ್ಲೀನಿಂಗ್ ಕೆಲಸ ಅದು ಇದು ಅಂತ ಹೇಳಿ ಅದರಲ್ಲಿ ಫುಲ್ ಅಮ್ಮನೂ ಬ್ಯುಸಿ ಇದ್ದರು. ನಾನೀಗ ಅಮ್ಮ ಸಿಕ್ಕಿದೆ ಸಾಯಂಕಾಲ ಹೋಗ್ಬಿಟ್ಟು ಮಾತಾಡ್ಸ್ಕೊಂಡು ಬಂದೆ. ಹಾಗಾಗಿ ಏನೂ ಸರಿಯಾಗಿ ಬ್ಲಾಗ್ ಮಾಡಿಲ್ಲ. ಇವತ್ತು ಮಳೆ ಬಂದರೆ ಹೊರಗಡೆ ಹೋಗುವಂತಹ ಪ್ಲ್ಯಾನಿಂಗ್ ಕಟ್ಟಾಗುತ್ತೆ. ಮಳೆ ಬಂದಿಲ್ಲ ಅಂದರೆ
ಹೋದ್ಮೇಲೆ ಹೋದ್ರೆ ಬಂದರೆ
ಬಂದರೆ ನೆನ್ಕೊಂಬರ್ತೀವಿ ಆ ಕಡೆಯಿಂದ.
ಹಾಂ, ನಂಗೆ ಇನ್ನೂ ನೆನಪು ಫ್ಲಡ್ ಆಗಿದ್ದಿದ್ದು.
ಟೂ ವೀಲರಲ್ಲಿ ಹೋಗ್ತಾ ಇರೋವಂಥದ್ದು ನಾನು ಅವರಿಬ್ಬರು. ಅವರಿರೋದು ಇಲ್ಲಿಂದ ಸುಮಾರು ದೂರ ಇದ್ದಾರೆ. ಅವ್ರು ಅಲ್ಲಿಂದ ಅವ್ರ ಮನೆಯಿಂದ ಇಲ್ಲಿಗೆ ಬರ್ತಾರೆ. ಇಲ್ಲಿಂದ ನಾವು ಟೂ ವೀಲರಲ್ಲಿ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅವ್ರು ಇನ್ನೇನು ತೊಗೋಬೇಕಂತೆ, ಅವ್ರು ಶಾಪಿಂಗ್ ಮಾಡ್ತಿರ್ತಾರೆ, ನಾನು ನೋಡಿ ಬರ್ತೀನಿ ಅಷ್ಟೇ. ನಾನು ಏನೂ ತೊಗೊಳ್ಳಲ್ಲ ಫ್ರೆಂಡ್ಸ್ ನಿಜವಾಗ್ಲೂ.
ಚಿಂಟು ಏನಕ್ಕ
ಓ ಪೂಜೆ ಮಾಡಿ ಹೋಗೋಲ್ಲ ಅಕ್ಕ, ರೆಡ್ ಕೂತಿದ್ದಾಳಲ್ಲ.
ಏ ಕೊಡಕ್ಕ
ನಾನು ಮಾತ್ರ ಏನೂ ತೊಗೊಳಲ್ಲ. ಈಗ ಸದ್ಯಕ್ಕೆ ತುಂಬ ಖರ್ಚು ಮಾಡಿಬಿಟ್ಟಿದ್ದೀನಿ ದುಡ್ಡೆಲ್ಲ ಅದು ಇದು ಇದು ಅಂತ ಹೇಳಿ. ಇನ್ನು ಇನ್ನೇನಾದ್ರು ತೊಗೊತೀನಿ ಅಂದರೆ ಮನೆಯವ್ರು ಬೈತಾರೆ, ಸುಮ್ಮನೆ ಇರೋದ್ರಲ್ಲಿ ಮಾಡು, ಜಾಸ್ತಿ ಖರ್ಚು ಮಾಡಬೇಡ, ಇವಾಗಿಲ್ಲ ಯಾವುದು ದುಡ್ಡು ಅಂತ. ಹಾಗಾಗಿ
ಶರ್ಟ್ ಹಂಗೆ ಇಟ್ಕೊ.
ಈಗ ಎಷ್ಟಿದೆ ಈ ವರ್ಷ ಅಷ್ಟೇ, ನೆಕ್ಸ್ಟ್ ಇಯರ್ ನೋಡೋಣ. ಹಂಗಾಗಿ ಈ ಸರಿ ಫ್ಲವರ್ ಡೆಕೋರೇಷನ್ ಎಲ್ಲ ಏನೂ ಇಲ್ಲ, ಎಲ್ಲ ಕ್ಯಾನ್ಸಲ್ ಡೆಕೋರೇಷನ್ ಅದು ಇದು. ನೋಡೋಣ ಹೇಗೆ ಬರ್ತಾರೆ ನಮ್ಮ ಮನೇಲಿ ಲಕ್ಷ್ಮಿ ಅಂತ. ಗೋಧಿ ಹುಲ್ಲು ಮಾಡೋಣ ಅಂದ್ಕೊಂಡೆ, ಬಟ್ ಯಾಕೋ ಅದನ್ನು ಫ್ಲಾಪ್ ಆಯಿತು, ಬೇಡ ಅನ್ನೋ ಥರ ಆಗೋಯ್ತು. ಅದಕ್ಕೆ ನಾನು ಮುಂಚಿತವಾಗಿ ಏನೂ ಪ್ಲ್ಯಾನ್ ಮಾಡಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಯಾವುದು ಪ್ಲ್ಯಾನ್ ಮಾಡೋಕ್ಕೆ ಹೋಗಲ್ಲ, ಯೋಚನೆ ಮಾಡಲ್ಲ. ಆವಾಗ ಹೆಂಗೆ ಅನ್ಸುತ್ತೋ ಅದನ್ನು ಮಾಡ್ಕೊಂಡು ಹೋಗ್ತಾ ಇರ್ತೀನಿ ಆ ಟೈಮ್ ಕೊಟ್ಟು. ಮುಂಚಿತವಾಗಿ ಯೋಚನೆ ಮಾಡಿದರೆ ಎಲ್ಲ ಹಿಂಗೆ ಉಲ್ಟಾ ಹೊಡೆಯೋದು. ಓಕೆ ಬನ್ನಿ, ಇವಾಗ ಪೂಜೆ ಮಾಡೋಷ್ಟ್ರಲ್ಲಿ ನಾನು ರೆಡಿ ಮಾಡ್ಕೊಂಡು ಹೋಗ್ತೀನಿ ಫಸ್ಟ್.
ಯಾವುದೇ ಕಾರಣಕ್ಕೂ ನಾನು ಏನನ್ನು ಮುನ್ ಒಂಥರ ಮುಂಜಾಗ್ರತೆಯಾಗಿ ಯೋಚನೆ ಮಾಡೋದಕ್ಕೆ ಹೋಗೋದಿಲ್ಲ. ಆಲ್ಮೋಸ್ಟ್ ಆಲ್ ನನ್ನ ಏನೇ ಯೋಚನೆ ಮಾಡ್ತೀನೋ ಅದೆಲ್ಲ ಉಲ್ಟಾ ಹೊಡೆಯುತ್ತೆ ಯಾವಾಗಲೂ ಹಾಗೆ. ಇವಾಗ ಯಾವುದೋ ಒಂದು ಫಂಕ್ಷನ್ಗೆ ಹೋಗ್ಬೇಕು ಅಂದ್ರೂ ಅಷ್ಟೇ, ನಾನು ಇಂಥ ಫಂಕ್ಷನ್ಗೆ ಹೋಗ್ಬೇಕಂತ ಮುಂಚಿತವಾಗಿ ಸೀರೆಯಿಂದ ಪ್ರತಿಯೊಂದು ರೆಡಿ ಮಾಡಿ ಇಟ್ಕೊತೀನಿ, ಅಂಥದ್ದು ಹೋಗೋದಿಲ್ಲ. ಅಥವಾ ಯಾವುದೇ ಒಂದು ಹಬ್ಬ ಫಂಕ್ಷನ್ ಏನಾದರೂ ಈ ಥರ ಹಿಂಗೆ ಆದರೆ ಹಿಂಗೆ ಮಾಡಬೇಕು ಹಿಂಗೆ ಅಂತೆಲ್ಲ ಏನಾದರೂ ಪ್ಲ್ಯಾನ್ ಮಾಡ್ಕೊಳ್ತೀನಿ, ಅದು ಕೂಡ ಉಲ್ಟಾ ಹೊಡೆಯುತ್ತೆ. ಎಲ್ಲೋ ನೂರಲ್ಲಿ ಒಂದು ನಾನು ಅಂದ್ಕೊಳ್ಳೋಂಥದ್ದು ಕರೆಕ್ಟಾಗಿ ಆಗೋದು ಅಂತಂದರೆ. ಅದಕ್ಕೋಸ್ಕರ ಆದಷ್ಟು ನಾನು ನನ್ನ ತಲೆಯಲ್ಲಿ ಏನೂ ಅಂದ್ಕೊಳ್ಳೋದಿಲ್ಲ. ಕಾಲ ಅಥವಾ ಟೈಮ್ ಹೇಗೆ ಬರುತ್ತೋ ಹಾಗೆ ನಮ್ಮ ಕೈಲಿ ಹೇಗಾಗುತ್ತೋ ಹಾಗೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಹೋಗ್ತಾ ಇರ್ತೀನಿ. ಆವಾಗ ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿರುತ್ತೆ. ಅದಕ್ಕೆ ಈ ಸರಿ ನೋಡಿ ನಾನು ಏನೇನೆಲ್ಲ ಅಂದ್ಕೊಂಡೆ, ಬಟ್ ಆದರೂ ಆಗಲಿಲ್ಲ ಏನೂ ಮಾಡೋದಕ್ಕೆ. ನಮ್ಮ ಮನೆಯವರು ಕೂಡ ಸ್ವಲ್ಪ ಇದು ಮಾಡಿದರು, ಜಾಸ್ತಿ ಇದೆಲ್ಲ ಮಾಡಬೇಡ, ಖರ್ಚು ಮಾಡಬೇಡ ಅಂತ ಹೇಳಿ. ಯಾಕಂದರೆ ಈಗ ಸುಮಾರು ಖರ್ಚಾಯಿತು, ನೀವೇ ನೋಡಿದ್ರಿಲ್ಲ ಎಷ್ಟು ಖರ್ಚಾಯಿತು ಅಂತ. ಹಾಗಾಗಿ ಅವ್ರಿಗೂ ಸ್ವಲ್ಪ ಹಿಂಸೆ ಕೊಡೋದು ಬೇಡ ಅನ್ನೋ ಒಂದು ಕಾರಣಕ್ಕೆ. ಯಾಕಂದರೆ ಈಗ ಮನೆ ಪೇಂಟಿಂಗ್ ಮಾಡಿದ್ದು, ಮಗಳು ಫಂಕ್ಷನ್ ಮಾಡಿಸಿದ್ದು, ಆನಂತರ ಊರಲ್ಲೂ ಕೂಡ ಇವಾಗ ಹೊಸದಾಗಿ ಗಿಡಗಳು ಬೇರೆ ಬಂದಿದ್ದಾವೆ ಹಾಕ್ಸೋದಕ್ಕೆ. ನಮ್ಮ ಮನೆಯವರು ಸುಮಾರು ಒಂದು ಐನೂರು ಗಿಡನ ಏನೋ ಏನು ಗಿಡ ಅಂತ ಗೊತ್ತಿಲ್ಲ ನನಗೂ, ಹೋದ್ಮೇಲೆ ಗೊತ್ತಾಗುತ್ತೆ. ಅದೆಲ್ಲನೂ ಕೂಡ ಊರಲ್ಲೂ ಸ್ವಲ್ಪ ಕೆಲಸ ಎಲ್ಲ ಇರೋದ್ರಿಂದ ಅವ್ರು ತುಂಬ ಬ್ಯುಸಿ ಇದ್ದಾರೆ. ಜೊತೆಗೆ ಅವ್ರಿಗೂ ಸ್ವಲ್ಪ ದುಡ್ಡಲ್ಲೂ ಕೂಡ ಟೈಟ್ ಆಗಿದ್ದಾರೆ. ಇನ್ನು ಮತ್ತೆ ಮತ್ತೆ ಪದೇ ಪದೇ ನಾನು ದುಡ್ಡು ದುಡ್ಡು ಅಂದರೆ ಅವ್ರಿಗೂ ಕೋಪ ಬರುತ್ತೆ. ಹಾಗಾಗಿ ಈ ಸರಿ ಓಕೆ ಸಿಂಪಲ್ಲಾಗೇ ಮಾಡೋಣ, ಏನು ಬೇಡ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಹೇಗಾಗುತ್ತೆ ಏನು ನಮ್ಮನೆ ಲಕ್ಷ್ಮೀ ಹಬ್ಬ ಅಂತ. ಫೈನಲಿ ಇವಾಗ ಮಕ್ಕಳಿಗೆ ಚಪಾತಿ, ಹಾಗಲಕಾಯಿ ಪಲ್ಯ ಎಲ್ಲ ಕೊಟ್ಟಿದ್ದಾಯಿತು. ಈಗ ಅವರು ಕೂಡ ಸ್ಕೂಲಿಗೆ ಹೊರಟರು. ಒಂಥರ ಹೇಗೆ ಅಂತಂದರೆ ಬೆಳಗ್ಗೆ ಎಷ್ಟು ಬೇಗ ಆಗುತ್ತೋ ಸಂಜೆ ಎಷ್ಟು ಬೇಗ ಮುಗಿಯುತ್ತೋ ಗೊತ್ತಾಗ್ತಿಲ್ಲ. ಇನ್ನೂ ಹಬ್ಬ ಒಂದು ತಿಂಗಳಿದೆ, ಹದಿನೈದು ದಿನ ಇದೆ ಅಂತ ನಾವೆಲ್ಲ ಅಂದ್ಕೊತಾ ಇದ್ವಿ. ಬಟ್ ಎಷ್ಟು ಬೇಗ ಬಂದೇ ಬಿಡ್ತು. ಇವತ್ತಿನ ವ್ಲಾಗ್ ನಾನೇನು ಅಪ್ಲೋಡ್ ಮಾಡ್ತಾಯಿದ್ದೀನಿ, ಇದು ಇವತ್ತಿನ ಬೆಳಗ್ಗೆನೇ ಕೂತ್ಕೊಂಡು ನಾನು ಎಡಿಟಿಂಗ್ ಮಾಡಿ ವಾಯ್ಸ್ ಡಬ್ಬಿಂಗ್ ಕೊಟ್ಟು ಮಾಡ್ತಾ ಇರೋವಂಥದ್ದು. ನಾಳೆನೇ ಇನ್ನು ಹಬ್ಬ. ನನಗೆ ಅದೇ ಅಂದ್ಕೊಳ್ತಾ ಇರ್ತೀನಿ, ಎಷ್ಟು ಬೇಗ ಹಬ್ಬ ಬಂದುಬಿಡ್ತಪ್ಪ ಅಂತ. ಹಾಗೆ ಇವತ್ತು ಸ್ವತಂತ್ರ ದಿನಾಚರಣೆಯ ಒಂದು ಸೆಲೆಬ್ರೇಷನಲ್ಲಿ ಪ್ರತಿಯೊಬ್ಬರೂ ಇರ್ತೀರ, ಎಲ್ಲರಿಗೂ ಕೂಡ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಅಂತ ಹೇಳ್ತಾ ಇದ್ದೀನಿ. ಇದು ಹಿಂದಿನ ದಿನ ಮಳೆ ಬಂದಿದ್ದಂಥದ್ದು ಭಾನುವಾರ. ನಾನು ನನ್ನ ಫ್ರೆಂಡ್ ಇಬ್ಬರು ಮಾರ್ಕೆಟ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ, ಬಟ್ ಹೋಗೋಕ್ಕಾಗಲೇ ಇಲ್ಲ.
ಹೊರಟ್ರು ಮಕ್ಕಳು. ಈಗ ನಮ್ಮ ಕೆಲಸ ಬಟ್ಟೆಗಳಿದ್ದಾವೆ ಫ್ರೆಂಡ್ಸ್, ಒಂದು ರಾಶಿ ಬಟ್ಟೆ ಇದೆ ಒಣಗಾಕೋದು, ಮಡ್ಚಿಡೋದೆಲ್ಲ. ಇದೆಲ್ಲ ತೆಗೆದ್ಬಿಟ್ಟು ಕಂಪ್ಲೀಟ್ ಇವಾಗ ಇನ್ನೂ ಒಂದಷ್ಟು ಮಡ್ಚಿಡೋದಿದೆ, ಅವು ಎಲ್ಲ ಇದೆ, ಒಣಗಾಕೋಗಿದೆ. ಆ ಕೆಲಸ ಎಲ್ಲ ಫಸ್ಟು ಮುಗಿಸ್ತೀನಿ. ಮಕ್ಕಳೆಲ್ಲ ಪೂಜೆ ಮಾಡಿ ಹೋದ್ರು ಬೆಳಗ್ಗೆನೆ. ಅಷ್ಟು ನೀಟಾಗಿ ದೀಪ ಹಚ್ಬಿಟ್ಟು ಹೋಗ್ತಾರೆ. ನಿನ್ನೆ ಹೂವು ಹಾಕಿದ್ದಲ್ವ, ಹಾಗಾಗಿ ಹೂವು ಏನು ಚೇಂಜ್ ಮಾಡಿಲ್ಲ. ಅವ್ರಿಗೆ ಬಾಯ್ ಮಾಡಬೇಕು, ಕಾಯ್ತಾ ಇರ್ತಾರೆ ಕೆಳಗಡೆ. ಹೂವು ಏನು ಚೇಂಜ್ ಮಾಡಿಲ್ಲ, ಜಸ್ಟ್ ದೀಪ ಹಚ್ಬಿಟ್ಟು ಹೋದರು ಅಷ್ಟೇ. ಕೆಳಗಡೆ ಕಾಯ್ತಾ ಇರ್ತಾರೆ ಅಮ್ಮ ಬಾಯ್ ಮಾಡೋಕ್ಕೆ. ಓಕೆ, ಬೇಗ ಬೇಗ ಕೆಲಸ ಮುಗಿಸೋಣ.
ಮಕ್ಕಳು ಹೋಗಿದ್ದಾಯಿತು. ಆನಂತರ ಈ ಒಂದು ಪಾಟಲ್ಲಿ ಹೂವು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡೋದಕ್ಕೆ. ಹಾಗೆ ಅದೊಂದು ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡ್ರೆ ಜೊತೆಗೆ ಅಲ್ಲೊಂದೆರಡು ಮೆಣಸಿನ್ಕಾಯಿನೂ ಕೂಡ ಕಾಣಿಸ್ತಾ ಇದೆ ನೋಡಿ. ಈ ಥರ ಹೂವುಗಳು ಕಲರ್ ಕಲರ್ ಬಿಟ್ಟಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡೋದಕ್ಕೆ. ಬಟ್ ಇದು ತುಂಬ ಹೊತ್ತಿರೋದಿಲ್ಲ, ಬೇಗ ಒಣಗೋದಂಗೆ ಆಗೋಗ್ಬಿಡುತ್ತೆ. ಆನಂತರ ನಾನು ನನ್ನ ಫ್ರೆಂಡ್ ಆಲ್ರೆಡಿ ಹೇಳ್ದಾಗೆ ಮಾರ್ಕೆಟ್ಗೆ ಹೋಗಬೇಕು ಅಂತ ಹೇಳಿದರು. ಅದು ಪ್ಲ್ಯಾನಿಂಗ್ ಆಮೇಲೆ ನೋಡಿದ್ರೆ ಬೇಡ ಅನ್ನಂಗೆ ಆಗೋಯ್ತು. ಯಾಕೆ ಅಂತಂದರೆ ಮಾರ್ಕೆಟಲ್ಲಿ ಕಂಪ್ಲೀಟ್ ನೀರಿಂದ ಎಲ್ಲ ತುಂಬ ನೀರು ನೀರು ಅನ್ನೋ ಥರ ಆಗೋಗ್ಬಿಟ್ಟಿದೆ. ಹೂವದ ಮಂಡಿಯಲ್ಲೆಲ್ಲ ಸಖತ್ ನೀರಿದೆ ಅಂತೇಳಿ ಅವರಿಗೆ ಅವ್ರ ಫ್ರೆಂಡ್ ಯಾರೋ ಹೇಳಿದ್ರಂತೆ. ಹಾಗಾಗಿ ನನಗೆ ಫೋನ್ ಮಾಡಿ ಹೇಳಿದ್ರು, ಸುಷ್ಮಾ ಇವತ್ತು ಹೋಗೋದಕ್ಕಾಗೋದೇ ಇಲ್ಲ, ಸ್ವಲ್ಪ ಹೂವು ಎಲ್ಲ ತೊಗೋ, ಅವರು ಹೂವು ಎಲ್ಲ ತೊಗೋಬೇಕಾಗಿತ್ತು, ಜೊತೆಗೆ ಬೇರೆದೇನಾದರೂ ಅವರಿಗೆ ಹಬ್ಬಕ್ಕೆ ಸ್ವಲ್ಪ ಎಲ್ಲ ಬೇಕಾಗಿತ್ತು ಅಂತ ಹೇಳಿದರು. ಬಟ್ ಹಿಂದಿನ ದಿನ ಏನು ಭಾನುವಾರ ನೈಟು ಮಳೆ ಬಂತು, ಆ ಮಳೆಗೆ ಕಂಪ್ಲೀಟ್ ಮಾರ್ಕೆಟೆಲ್ಲ ನೀರು ನೀರು ಥರ ಇತ್ತಂತೆ. ಹಾಗಾಗಿ ಬೇಡ ಹೋಗೋದು ಅನ್ನೋದು ಆಯಿತು.
ಖಾಲಿ ಲಾಸ್ಟು ಬಜ್ಜಿ. ಹೆಂಗೆ ನನ್ನ ಮಗ ನನ್ನ ಮಗನಿಗೆ ಹೆಂಗಿದೆ ಬಜ್ಜಿ ಅಂತ ಕೇಳೋಣ ಅಂದರೆ ಅವ್ನು ತಿಂತಾ ಇರೋ ಹುಟ್ಟಲ್ಲೇ ಕೇಳಬಾರ್ದು ಅನ್ಸ್ಬಿಟ್ಟಿದೆ.
ರಾಧಾ, ಸ್ವಲ್ಪ ಬಿಸಿನೀರು ತಗೊಂಬಮ್ಮ. ಭಾವ, ಸ್ವಲ್ಪ.
ಬಜ್ಜಿ ಥರನ ತಿಂತಾವನೆ ಏನಾದರೂ ನಮ್ಮ ಚಿಂಟು. ಮೇಲ್ಗಡೆ ಕಿತ್ಕೊಳ್ಳೋದಂತೆ, ಒಳಗಡೆ ತಿನ್ನೋದಂತೆ, ಕೆಳಗಡೆ ತಿನ್ನೋದಂತೆ, ಆಮೇಲೆ ಅಲ್ಲ ಚಿಂಟು, ಹ್ಞೂ ಹಂಗಾಗಿದೆ.
ಸ್ವಲ್ಪ ತಾಳು, ಚೆಕ್ ಮಾಡ್ತೀನಿ ನಾನು.